ಧರ್ಮಸ್ಥಳದಲ್ಲಿ ಶವಗಳ ಹೂತಿಟ್ಟು ಪ್ರಕರಣ. ಏಳು ಮತ್ತು ಎಂಟನೇ ಸ್ಥಳದಲ್ಲಿ ಲಭಿಸದ ಕಳೆಬರ. ಏಳನೇ ಪಾಯಿಂಟ್ನಲ್ಲಿ ಸಿಕ್ಕಿದ್ದು ಕರವಸ್ತ್ರ ಮಾತ್ರ. ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣ ಅಪರಾಧಿ. ನಾಳೆ ಕೋರ್ಟ್ನಿಂದ ಪ್ರಕಟವಾಗಲಿದೆ ಶಿಕ್ಷೆಯ ಪ್ರಮಾಣ. ಹೈಕೋರ್ಟ್ ಮೊರೆ ಹೋಗಲು ರೇವಣ್ಣ ಸಿದ್ಧತೆ. ರೇಪ್ ಕೇಸ್ನಲ್ಲಿ ಪ್ರಜ್ವಲ್ ಅಪರಾಧಿ ವಿಚಾರ. ಯಾರೇ ಆಗ್ಲಿ ಕೋರ್ಟ್ ಆದೇಶ ಪಾಲಿಸಬೇಕು. ಶಿಕ್ಷೆ ಪ್ರಕಟ ನಾಳೆ ನೋಡೋಣ ಎಂದ ಸುಮಲತಾ ಅಂಬರೀಶ್. ಟ್ರಂಪ್ ಕುರುಡ ಅಥವಾ ಅಜ್ಞಾನಿಯಾಗಿರಬೇಕು. ಅಮೆರಿಕ ಅಧ್ಯಕ್ಷರ ಬೆದರಿಕೆಗೆ ಭಾರತ ಹೆದರಲ್ಲ. ಆರ್ಥಿಕತೆ ಸತ್ತಿದೆ ಎಂದ ಟ್ರಂಪ್ಗೆ ದೇವೇಗೌಡ ತಿರುಗೇಟು. ಉಪರಾಷ್ಟ್ರಪತಿ ಆಯ್ಕೆಗೆ ಚುನಾವಣೆ ದಿನಾಂಕ ನಿಗದಿ. ಇಪ್ಪತ್ತೇಳಕ್ಕೆ ನಾಮಪತ್ರ ಸಲ್ಲಿಕೆಗೆ ಕಡೆ ದಿನ. ಸೆಪ್ಟೆಂಬರ್ ಒಂಬತ್ತಕ್ಕೆ ಎಲೆಕ್ಷನ್ ಶುರುವಾಯಿತು ಪಕ್ಷಗಳ ರಣತಂತ್ರ.